Darshan ಹೆಂಡತಿ ವಿಜಯಲಕ್ಷ್ಮಿ ಮಗ ವಿನೀಶ್ಗೆ ಅಶ್ಲೀಲ ಪೋಸ್ಟ್. ಅಶ್ಲೀಲ ಮೆಸೇಜ್ ಹಿಂದೆ ದೊಡ್ಡ ದುರಂತದ ಕಥೆಯೇ ಇದೆ.
ദുനിയാവിലാരാണ്ട ഞമ്മക്ക് പെരിയോന് ഞാനാണ്ട മൂത്തോന് നിക്കണ്ട കോർക്കാൻ.
ಅಶ್ಲೀಲ ಮೆಸೇಜ್ ಮಾಡೋರೇ ದರ್ಶನ್ ಫ್ಯಾನ್ಸ್ ಅಂತಾರೆ, ಹಾಗಾದ್ರೆ ಇದೇನು? ಸಾಮಾಜಿಕ ಜಾಲತಾಣದಲ್ಲಿ ಸೆಲೆಬ್ರಿಟಿಗಳನ್ನ ಟಾರ್ಗೆಟ್ ಮಾಡಲಾಗುತ್ತೆ. ಸ್ಟಾರ್ ನಟರನ್ನ ಮಾತ್ರ ಅಲ್ಲ, ಅವರ ಕುಟುಂಬದವರ ಬಗ್ಗೆ ಕೂಡ ಅಸಭ್ಯವಾಗಿ ಪೋಸ್ಟ್ ಅನ್ನ ಮಾಡಲಾಗುತ್ತೆ. ಇಂಥ ಕಿಡಿಗೇಡಿಗಳ ವಿರುದ್ಧ ಈಗಾಗಲೇ ರಮ್ಯಾ ಮುಂತಾದವರು ಕಾನೂನಿನ ಕ್ರಮವನ್ನ ಕೂಡ ಕೈಗೊಂಡಿದ್ದಾರೆ. ಈಗ ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಹಾಗೆ ಮಗ ವಿನೀಶ್ ಬಗ್ಗೆ ಅಸಭ್ಯವಾದಂತಹ ಅಶ್ಲೀಲ ಪೋಸ್ಟ್ ಅನ್ನ ಹಾಕಿದವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳುವಂತೆ ಪೊಲೀಸರಿಗೆ ಮಹಿಳಾ ಆಯೋಗ ಪತ್ರವನ್ನ ಬರೆದಿದೆ. ಆಯೋಗಕ್ಕೆ ಬಂದಂತಹ ದೂರಿನ ಆಧಾರದ ಮೇಲೆ ಕ್ರಮವನ್ನ ತೆಗೆದುಕೊಂಡು ವರದಿಯನ್ನ ಸಲ್ಲಿಕೆ ಮಾಡುವಂತೆ ಪೊಲೀಸ್ ಆಯುಕ್ತರಿಗೆ ಮಹಿಳಾ ಆಯೋಗ ಕೂಡ ಸೂಚನೆಯನ್ನ ಕೊಟ್ಟಿದೆ. ನೆಲಮಂಗಲದ ಭಾಸ್ಕರ್ ಪ್ರಸಾದ್ ಅವರು ಮಹಿಳಾ ಆಯೋಗಕ್ಕೆ ದೂರನ್ನ ನೀಡಿದ್ದಾರೆ. ವಿಜಯಲಕ್ಷ್ಮಿ ದರ್ಶನ್ ಹಾಗೆ ಇವರ ಮಗನ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಅಶ್ಲೀಲ ಹಾಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಮಾನಸಿಕ ಕಿರುಕುಳವನ್ನ ನೀಡ್ತಿರೋದಲ್ಲದೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಹೆಣ್ಣಿನ ಸ್ವಾಭಿಮಾನ ಹಾಗೆ ಗೌರವಕ್ಕೆ ಧಕ್ಕೆ ತರುವಂತಹ ಪೋಸ್ಟ್ ಮಾಡೋರ ವಿರುದ್ಧ ಕಾನೂನಿನ ಕ್ರಮವನ್ನ ಜರುಗಿಸಿ ನ್ಯಾಯ ಹಾಗೆ ರಕ್ಷಣೆಯನ್ನ ಒದಗಿಸಿ ಅಂತ ಮಹಿಳಾ ಆಯೋಗಕ್ಕೆ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅರ್ಜಿದಾರರ ಅರ್ಜಿಯನ್ನ ನಿಯಮಾನುಸಾರ ಪರಿಶೀಲನೆ ಮಾಡಿ ಸೂಕ್ತವಾದಂತಹ ಕ್ರಮವನ್ನ ಕೈಗೊಂಡು ಕೈಗೊಂಡಂತಹ ಕ್ರಮದ ವರದಿಯನ್ನ ಸಹ ಆಯೋಗಕ್ಕೆ ಹದಿನೈದು ದಿನಗಳ ಒಳಗಾಗಿ ಸಲ್ಲಿಸುವಂತೆ ಕೋರಿದೆ ಎಂದು ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಅವರು ಪೊಲೀಸ್ ಆಯುಕ್ತರಿಗೆ ಪತ್ರವನ್ನ ಬರೆದಿದ್ದಾರೆ. ರಮ್ಯಾಗೆ ಅಶ್ಲೀಲವಾಗಿ ಕಾಮೆಂಟ್ ಮಾಡಿದವರ ವಿರುದ್ಧವೂ ಸಹ ಕ್ರಮವನ್ನ ಕೈಗೊಳ್ಳುವಂತೆ ಈ ಮೊದಲು ಮಹಿಳಾ ಆಯೋಗ ಪತ್ರವನ್ನ ಬರೆದಿತ್ತು. ಎಲ್ಲರ ಕೈಯಲ್ಲೂ ಸಹ ಸೋಷಿಯಲ್ ಮೀಡಿಯಾ ಇದೆ, ಆದರೆ ನಕಲಿ ಅಕೌಂಟ್ಗಳ ಮೂಲಕ ಕಾಮೆಂಟ್ ಮಾಡುವಂತಹ ಲಕ್ಷಾಂತರ ಮಂದಿ ಕೂಡ ಇದ್ದಾರೆ. ಅಂಥವರಿಂದ ಅಸಭ್ಯವಾದಂತಹ ಮತ್ತೆ ಅಶ್ಲೀಲವಾದಂತಹ ಕಾಮೆಂಟ್ಗಳು ಬರ್ತಾ ಇರುತ್ತೆ. ಇನ್ನು ಇಂಥ ಕಿಡಿಗೇಡಿಗಳಿಗೆ ಬುದ್ಧಿ ಕಲಿಸೋದಕ್ಕೆ ಮಹಿಳೆಯರು ಮುಂದಾಗ್ತಾ ಇದ್ದಾರೆ. ರಮ್ಯಾ ಅವರು ದೂರು ನೀಡಿದಂತಹ ಬಳಿಕ ಕೆಲವರನ್ನ ಅರೆಸ್ಟ್ ಕೂಡ ಮಾಡಲಾಯಿತು. ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರಿಂದಲೇ ದೊಡ್ಡ ದುರಂತವೇ ನಡೆದೋಯ್ತು. ಆ ಪ್ರಕರಣದಿಂದ ಜನರು ಪಾಠವನ್ನ ಕಲಿಬೇಕಾಗಿತ್ತು. ಆದ್ರೆ ರೇಣುಕಾಸ್ವಾಮಿಯ ಈ ಕೃತ್ಯವನ್ನ ಖಂಡಿಸುವವರು ಕೂಡ ಅಶ್ಲೀಲವಾಗಿ ಬೇರೆಯವರಿಗೆ ಕಾಮೆಂಟ್ ಮಾಡಿದ್ದು ಮಾತ್ರ ವಿಪರ್ಯಾಸನೇ. ಸ್ಟಾರ್ ನಟರ ಕೆಲವು ಅಭಿಮಾನಿಗಳು ಇಂಥ ಕೃತ್ಯವನ್ನ ಎಸಗ್ತಾ ಇದ್ದಾರೆ. ಅಂತವರಿಗೆ ಪೊಲೀಸರು ಪಾಠವನ್ನ ಕಲಿಸ್ಬೇಕು ಅಂತ ಹೇಳಲಾಗ್ತಿದೆ.